ಸ್ನೇಹಿತರೆ, ಈಗ ವಿಶೇಷವಾಗಿ ನರಕ ಚತುರ್ದಶಿ ಆಚರಣೆ ನಾಳೆ ದಿವಸ ಈ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಾಳೆ ಯಾವ ಸಮಯದಲ್ಲಿ ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆರತಿಯನ್ನು ಮಾಡಿಸ್ಕೊಳ್ಳೋದು ಬಹಳಷ್ಟು ವಿಶೇಷತೆ ಅದ. ಈ ನರಕ ಚತುರ್ದಶಿ ಆಚರಣೆ ಮಾಡೋದ್ರಿಂದ ದಾರಿದ್ರ್ಯ ದೂರ ಆಗ್ತದ ಅಂಥೇಳಿ. ಅದಕ್ಕಾಗಿ ಇದರ ಹಿನ್ನೆಲೆ ಏನು, ಯಾವ ರೀತಿ ಆಚರಣೆ ಮಾಡಬೇಕು, ಆರತಿ ಸಮಯ ಅಷ್ಟೇ ಅಲ್ಲ, ನಾಳೆ ಈ ದಿವಸ ಅಭ್ಯಂಗ ಸ್ನಾನಕ್ಕೆ ಬಹಳಷ್ಟು ಮಹತ್ವದ. ನಾಳೆ ಈ ದಿವಸ ಪ್ರತಿಯೊಬ್ಬರೂ ಅಭ್ಯಂಗ ಸ್ನಾನವನ್ನು ಮಾಡಬೇಕು. ಅದಕ್ಕೂ ಒಂದು ವಿಧಿ ವಿಧಾನ ಅದ, ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ ಯಾವ ರೀತಿ ಮಾಡಬೇಕು ಅಂಥೇಳಿ. ನರಕ ಚತುರ್ದಶಿ ಆಚರಣೆ ಹೇಳೋಕ್ಕಿಂತ ಮುಂಚೆ ಒಂದು ವಿಷಯನ ಹೇಳ್ತೀನಿ. ಈಗಾಗಲೇ ನಾನು ನಿಮ್ಗೆ ಹೇಳಿದೆ, ಸೋಮವಾರ ಸಾಯಂಕಾಲ ಸಮಯದಲ್ಲಿ ಮಹಾಲಕ್ಷ್ಮೀ ಪೂಜೆಯನ್ನು ಮಾಡಬೇಕು, ಅಮಾವಾಸ್ಯೆ ತಿಥಿ ಬಂದಿರ್ತದೆ ಅಂಥೇಳಿ. ಬಹಳಷ್ಟು ಜನರು ವಿಸರ್ಜನೆ ಯಾವಾಗ ಅಂತ ಪ್ರಶ್ನೆಯನ್ನು ಕೇಳಿರಿ. ಮಹಾಲಕ್ಷ್ಮೀ ಪೂಜಾ ವಿಸರ್ಜನೆಯನ್ನು ನಮಗೆ ಮಂಗಳವಾರ ಮಾಡಲಿಕ್ಕೆ ಬರುವುದಿಲ್ಲ. ಯಾಕಂದರೆ ಮಂಗಳವಾರ ದಿವಸನೂ ನಮಗೆ ಅಮಾವಾಸ್ಯೆ ತಿಥಿ ಇರ್ತದೆ. ಬುಧವಾರ ನಮಗೆ ಪಾಡ್ಯ ತಿಥಿ ಕಾಲ ಆಗ್ತದೆ. ಪಾಡ್ಯ ಕೂಡ ಬಹಳಷ್ಟು ಒಳ್ಳೆಯದು. ಅದಕ್ಕಾಗಿ ಬುಧವಾರ ದಿವಸ ಸಾಯಂಕಾಲ ಆಗಿರ್ಬೋದು ಅಥವಾ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾಗಿರ್ಬೋದು ಪೂಜಾ ವಿಸರ್ಜನೆಯನ್ನು ಮಾಡಬಹುದು. ಪೂರ್ಣ ಸರಿಯಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಇದೇ ಪ್ರಶ್ನೆಯನ್ನು ಕೇಳಬೇಡ್ರಿ. ನಮ್ಮ ಮನೆಯಲ್ಲೂ ಕೂಡ ನಾಳೆಯಿಂದ ನವರಾತ್ರಿ ಪ್ರಾರಂಭ ಆಗ್ತದೆ. ಅದಕ್ಕಾಗಿ ನನಗೆ ಎಲ್ರಿಗೂ ಉತ್ತರ ಕೊಡಲಿಕ್ಕಾಗೋದಿಲ್ಲ. ಯಾರು ಸೋಮವಾರ ಮಂಗಳವಾರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿರ್ತೀರೋ ಅವರು ವಿಸರ್ಜನವನ್ನು ಬುಧವಾರ ಸಾಯಂಕಾಲ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು. ಎರಡೆರಡು ಸಲ ಹೇಳೇನಿ. ಇನ್ನು ಕಸಬರ್ಗಿ ಎಸೆಯೋದನ್ನು ಕೂಡ ಹೇಳ್ಕೊಟ್ಟೇನಿ. ಅದು ಸೋಮವಾರ ರಾತ್ರಿ ಕಸಬರ್ಗಿಯನ್ನು ಎಸಿಬೇಕು. ಸೋಮವಾರ ರಾತ್ರಿ ನಮಗೆ ಅಮಾವಾಸ್ಯೆ ತಿಥಿ ಇರ್ತದೆ. ಅದಕ್ಕೆ ಇನ್ನು ಮಂಗಳವಾರ ಅಮಾವಾಸ್ಯೆ ಬೆಳಗ್ಗೆ ಇದ್ದರೂ ಕೂಡ ರಾತ್ರಿ ಸಮಯದಲ್ಲಿ ಇರುವುದಿಲ್ಲ. ಅದಕ್ಕೆ ಸೋಮವಾರ ಕಸಬರ್ಗಿಯನ್ನು ಎಸಿಬೇಕು. ಮಂಗಳವಾರ ಎಸೆದ್ರೆ ಪ್ರಾಬ್ಲಮ್ ಆಗ್ತದೆ, ಮಂಗಳವಾರ ದಿವಸ ಎಸಿಬಾರ್ದು. ಇನ್ನು ಚತುರ್ದಶಿ ವಿಷಯವನ್ನು ಮುಂದುವರಿಸ್ತೇನೆ. ನಾಳೆ ಅಶ್ವಿನ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿ, ಹಸ್ತ ನಕ್ಷತ್ರದಲ್ಲಿ ನಮಗೆ ಚತುರ್ದಶಿ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ನಾಳೆ ದಿವಸ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಆ ಸಮಯದಲ್ಲಿ ಸಮಯವನ್ನು ಕೂಡ ನಾನು ಹೇಳ್ತೇನೆ, ನೋಟ್ ಮಾಡಿ ಇಟ್ಕೊಳ್ರಿ. ನಾಲ್ಕು ಗಂಟೆ ನಲವತ್ತೈದು ನಿಮಿಷದಿಂದ ಆರು ಗಂಟೆ ಎರಡು ನಿಮಿಷದವರೆಗೆ ವಿಶೇಷವಾಗಿ ನಮಗೆ ಈ ಒಂದು ಸಮಯದಲ್ಲಿ ಆರತಿಯನ್ನು ಮಾಡಿಸ್ಕೊಳ್ಬೇಕು. ಜೊತೆಗೆ ಅಭ್ಯಂಗ ಸ್ನಾನವನ್ನು ಮಾಡಿಸ್ಕೊಳ್ಬೇಕು. ಈ ಸಮಯದಲ್ಲಿ ಯಾವಾಗ ನಕ್ಷತ್ರಗಳು ಇರ್ತಾವೋ ಆ ಸಮಯದಲ್ಲಿ ನಾವು ನಾಳೆ ಬೆಳಗ್ಗೆ ಬೇಗ ಎದ್ದು ನಕ್ಷತ್ರಗಳಿರುವಾಗ ಆರತಿಯನ್ನು ಮಾಡಿಸ್ಕೊಂಡು, ಕೆಲವ್ರ ಮನೆಯಲ್ಲಿ ಪದ್ಧತಿ ಆರತಿ ಮಾಡಿಸ್ಕೊಂಡು ಸ್ನಾನವನ್ನು ಅಂದರೆ ಅಭ್ಯಂಗ ಸ್ನಾನವನ್ನು ಮಾಡುವಂಥದ್ದು ಇರ್ತದೆ. ಇನ್ನು ಕೆಲವ್ರ ಮನೆಯಲ್ಲಿ ಅಭ್ಯಂಗ ಸ್ನಾನವನ್ನು ಮಾಡಿ ಆರತಿಯನ್ನು ಮಾಡಿಸ್ಕೊಳ್ಳೋದಿರ್ತದೆ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇದನ್ನು ಮಾಡ್ಬೋದು.
ಈ ನಮ್ಮ ಕೆಲವು ಕಡೆ ಎಲ್ಲ ನಾವು ಆರತಿಯನ್ನೆಲ್ಲ ಮಾಡಿಸ್ಕೊಂಡು ನಂತರ ಅಭ್ಯಂಗ ಸ್ನಾನವನ್ನು ಮಾಡ್ತೇವೆ. ಆದರೆ ಇದು ಬೆಳಗ್ಗೆ ಬೇಗ ನಕ್ಷತ್ರಗಳಿರುವಾಗ ಆಗಬೇಕು. ಎರಡು ಆರತಿನೂ ಆಗಬೇಕು, ಅಭ್ಯಂಗ ಸ್ನಾನವೂ ಮನೆ ಮಂದಿ ಎಲ್ಲ ಅಭ್ಯಂಗ ಸ್ನಾನವನ್ನು ಮಾಡಬೇಕು. ನಾಳೆ ಬೆಳಗ್ಗೆ ಬೇಗ ನಾಲ್ಕು ಗಂಟೆ ನಲವತ್ತೈದು ನಿಮಿಷದಿಂದ ಆರು ಗಂಟೆ ಎರಡು ನಿಮಿಷ ಅತ್ಯಂತ ಶ್ರೇಷ್ಠ ಕಾಲ ಅಂತ ಹೇಳ್ತೇವೆ. ಯಾರು ಕೃಷ್ಣ ಚತುರ್ದಶಿ ಅಂದರೆ ಅಶ್ವಿನ ಮಾಸದ ಕೃಷ್ಣ ಚತುರ್ದಶಿ ದಿವಸ ಯಾರು ಅಭ್ಯಂಗ ಸ್ನಾನವನ್ನು ಮಾಡುವುದಿಲ್ಲವೋ ಏಳು ಜನ್ಮಗಳಲ್ಲಿ ದರಿದ್ರನಾಗಿ ಹುಟ್ಟುತ್ತಾನೆ. ಅಷ್ಟೇ ಅಲ್ಲ, ಮಾಂಗಲ್ಯ ಭಾಗ್ಯ ಕೂಡ ದೊರೆಯುವುದಿಲ್ಲಂತೆ. ಜನ್ಮ ಜನ್ಮಾಂತರದಲ್ಲಿ ಯಾವ ಒಂದು ಮಂಗಲ ಕಾರ್ಯಗಳು ಅವನ ಜೀವನದಲ್ಲಿ ನಡೆಯುವುದಿಲ್ಲ ಅಂಥೇಳಿ. ಅದಕ್ಕಾಗಿ ಈ ಒಂದು ಸಮಯದಲ್ಲಿ ಈಗ ಅದಕ್ಕೊಂದು ಹಿನ್ನೆಲೆ ಅದ, ಅದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಪ್ರಾಗ್ಜ್ಯೋತಿಷ್ಪುರದಲ್ಲಿ ರಾಜನಾಗಿ ಆಳ್ತಾ ಇದ್ದಂಥ ಹರಿದ್ವೇಷಿಯಾದಂಥ ನರಕಾಸುರನ ಶ್ರೀಕೃಷ್ಣ ಪರಮಾತ್ಮ ಸಂಹರಿಸಿ ಆ ದಿನ ಆತನಿಗೆ ಜಗತ್ತಿಗೆ ಕಂಟಕನಾಗಿದ್ದಂಥ ಆ ಒಂದು ನರಕಾಸುರನ ಸಂಹಾರವನ್ನು ಮಾಡಿ ಬರ್ತಾನೆ. ಸಂಹಾರವನ್ನು ಮಾಡಿ ಬಂದಂಥ ಕೃಷ್ಣದೇವರಿಗೆ ಅವನ ಎಲ್ಲ ಪತ್ನಿಯರು ಸೇರಿ ಮಂಗಲ ಸ್ನಾನವನ್ನು ಮಾಡಿಸ್ತಾರಂತೆ. ಯಾರು ಈ ದಿನ ಭಗವಂತನ ಸ್ಮರಣೆಯನ್ನು ಮಾಡಿ ಈ ಅಭ್ಯಂಗ ಸ್ನಾನವನ್ನು ಮಾಡ್ತಾರೋ ಅವರಿಗೆ ಜನ್ಮ ಜನ್ಮಾಂತರದ ದಾರಿದ್ರ್ಯ ಎಲ್ಲವೂ ದೂರ ಆಗ್ತದ ಅಂಥೇಳಿ. ಈಗ ಅಭ್ಯಂಗ ಸ್ನಾನದ ವಿಧಿಯನ್ನು ಹೇಳ್ಕೊಡ್ತೇನೆ ಅಂತ. ಮೊದಲು ಮನೆಯಲ್ಲಿ ಹಿರಿಯರು ಯಾರು ಇರ್ತೀರಿ ಅವರು ಬೆಳಗ್ಗೆ ಬೇಗ ಎದ್ದು ತಲೆಗೆ ಎಣ್ಣೆ ಎಲ್ಲ ಹಚ್ಕೊಂಡು ಹೆಣ್ಣು ಮಕ್ಕಳು ಅಂದರೆ ಮುತ್ತೈದೆ ಹೆಣ್ಣು ಮಕ್ಕಳು ತಲೆ ಸ್ನಾನವನ್ನು ಮಾಡ್ಕೊಳ್ಬೇಕು. ಮಾಡಿಕೊಂಡು ಒಂದು ಬೆಳ್ಳಿ ಅಥವಾ ಹಿತ್ತಾಳಿ ಬಟ್ಲಲ್ಲಿ ಎಣ್ಣೆಯನ್ನು ಇಟ್ಕೊಳ್ಬೇಕು. ಆ ಎಣ್ಣೆಗೆ ಸ್ವಲ್ಪ ಸುಗಂಧ ತೈಲವನ್ನು ಸೇರಿಸಿಟ್ಕೊಳ್ಬೇಕು. ಅದನ್ನು ತೆಗೆದುಕೊಂಡು ಹೋಗಿ ದೇವರ ಮುಂದೆ, ಕುಲದೇವರ ಮುಂದೆ ಇಡಬೇಕು. ಆ ಎಣ್ಣೆಯನ್ನು ಇಟ್ಟು ಏಳು ಗರಿಕೆಯನ್ನು ಸಹ ಅದರ ಜೊತೆಗೆ ಇಟ್ಕೊಳ್ಬೇಕು. ಗರಿಕೆ ಅಂತಂದರೆ ದುರ್ವಾ ಅಂತ ಹೇಳ್ತೇವಲ್ಲ, ಅಂದರೆ ಗಣಪತಿಗೆ ಏರಿಸುವಂಥ ಗರಿಕೆ, ಹುಲ್ಲು ಅಂತ ಹೇಳ್ತೇವಲ್ಲ, ಆ ಗರಿಕೆಯನ್ನು ಏಳು ಗರಿಕೆಯನ್ನು ಅದ ಏನು ಎಣ್ಣೆ ಇಟ್ಕೊಂಡಿರ್ತೀರಲ್ಲ, ತಲೆಗೆ ಹಚ್ಚಲಿಕ್ಕೆ ಎಣ್ಣೆಯನ್ನು ಇಟ್ಕೊಂಡಿರ್ತೀರಲ್ಲ, ಅದನ್ನು ದೇವರ ಮುಂದೆ ಇಡಬೇಕು. ಒಂದು ತಟ್ಟೆಯಲ್ಲಿ ಆ ಗರಿಕೆಯನ್ನು ನಾವು ಇಡಬೇಕು. ನಂತರ ಒಂದು ಮಣೆಯನ್ನು ಹಾಕಿ ಆ ಮಣೆಯ ಮೇಲೆ, ಅಂದರೆ ಮಣೆಯ ಮುಂದೆ ಒಂದು ಸಣ್ಣ ರಂಗೋಲಿ ಹಾಕಬೇಕು. ಮಕ್ಕಳನ್ನು ಕೂಡಿಸ್ತಿರೋ, ಗಂಡನ್ನು ಕೂಡಿಸ್ತಿರೋ, ಯಾರನ್ನು ಕೂಡಿಸ್ತೀರಿ, ಆ ಮಕ್ಕಳು ಕೇವಲ ಒಂದು ಟವಲನ್ನು ಹಚ್ಕೊಂಡು ಕುತ್ಕೊಳ್ಬೇಕು. ಅಂದರೆ ಬಟ್ಟೆಯನ್ನು ತೆಗೆದು ಟವಲನ್ನು ಹಚ್ಕೊಂಡು ಕುತ್ಕೊಳ್ಬೇಕು. ಆ ಮಕ್ಕಳಿಗೆ ಹಣೆ ಮೇಲೆ ಕುಂಕುಮವನ್ನು ಹಚ್ಚಬೇಕು. ಹಚ್ಚಬೇಕಾದ್ರೆ ಅಶ್ವತ್ಥಾಮ ಬಲಿರ್ವ್ಯಾಸೋ ಹನುಮಾಷ್ಟ ವಿಭೀಷಣ ಮಾರ್ಕಂಡೇಯ ಮಹಾಭಾಗ ಸಪ್ತಕಲ್ಪಾಂತ ಜೀವನ ಆಯುರಾರೋಗ್ಯಂ ಐಶ್ವರ್ಯಂ ದೇಹಿ ಮೇ ಮುನಿ ಪುಂಗವಃ ನಮಶ್ಚಿರಂಜೀವಭ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿಂ ಕುರ್ವಂತು ಅಂಥೇಳಿ ದೇವರ ಮುಂದೆ ಬೇಡ್ಕೊಳ್ಬೇಕು. ಬೇಡ್ಕೊಂಡು ಆ ಏಳು ಗರಿಕೆಯನ್ನೇ ಇರ್ತದಲ್ಲ, ಏಳು ಗರಿಕೆಯನ್ನು ಆ ಎಣ್ಣೆಯಲ್ಲಿ ಎದ್ದಬೇಕು. ಸ್ವಲ್ಪ ಎಣ್ಣೆಯಲ್ಲಿ ಅದ್ದಿ ಅದನ್ನು ಏಳು ಬಾರಿ ಭೂಮಿಗೆ ಮುಟ್ಟಿಸ್ಬೇಕು. ನಂತರ ಮೂರು ಸಲ ತಲೆಗೆ, ಮೂರು ಸಲ ಮತ್ತೆ ಭೂಮಿಗೆ. ಅಂತಂದರೆ ಎಲ್ಲ ಕಷ್ಟ ಏನಿರ್ತದಲ್ಲ ಮಕ್ಕಳ ದೋಷ ಪರಿಹಾರ, ಎಲ್ಲ ದೋಷಗಳು ಪರಿಹಾರ ಆಗ್ತದಂತ. ಮಕ್ಕಳಿಗಾಗಿರ್ಬೋದು, ಗಂಡನಿಗಾಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿರುವಂಥ ಯಾರಿಗೆ ಈ ರೀತಿಯಾಗಿ ಎಣ್ಣೆಯನ್ನು ಹಚ್ಚಬೇಕಾದ್ರೆ ಈ ಪ್ರತಿಯೊಬ್ಬರಿಗೂ ಮಾಡಬೇಕು. ಮಾಡಿ ನಂತರ ನೀಟಾಗಿ ಎಣ್ಣೆಯನ್ನು ಹಚ್ಚಬೇಕು. ಎಣ್ಣೆಯನ್ನು ಹಚ್ಚಿದ ಮೇಲೆ ಎಲ್ಲೂ ಅವರು ಮುಟ್ಟಬಾರ್ದು, ಮತ್ತು ವಾಶ್ರೂಮಿಗೆ ಹೋಗಬಾರ್ದು. ವಾಶ್ರೂಮಿಗೆ ಹೋಗಿ ಬಂದ ಮೇಲೆ ಎಣ್ಣೆ ಹಚ್ಚಬೇಕು. ಎಣ್ಣೆ ಹಚ್ಕೊಂಡು ವಾಶ್ರೂಮಿಗೆ ಹೋಗಬಾರ್ದು, ದೋಷ ಬರ್ತದಂತ ಹೇಳಿ. ನಂತರ ಅವರು ಸ್ನಾನಕ್ಕೆ ಹೋಗಬೇಕು. ಎಲ್ಲೂ ಏನೂ ಮುಟ್ಟಬಾರ್ದು, ಏನೂ ತಿನ್ನಬಾರ್ದು. ಸ್ನಾನದ ಮನೆಗೆ ಹೋಗಿ ಸಂಕಲ್ಪ ಮಾಡ್ಕೊಳ್ಬೇಕು. ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ತೈಲಾಭ್ಯಂಗಂಚ ಕರಿಷ್ಯೆ ಅಂಥೇಳಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ತಲೆ ಮೇಲೆ ನೀರನ್ನು ಹಾಕ್ಕೊಳ್ಬೇಕು. ಸ್ನಾನವನ್ನು ಮಾಡ್ತಾ ತೈಲೇ ಲಕ್ಷ್ಮೀ ಜಲೇ ಗಂಗಾ ದೀಪವಲ್ಯಾಂ ಚತುರ್ದಶಿಂ ಪ್ರಾತಃ ಸ್ನಾನಂ ಹಿ ಯಃ ಕುರ್ಯಾತ್ ಯಮಲೋಕಂ ನ ಪಶ್ಯತಿ. ಈ ರೀತಿಯಾಗಿ ನಾವು ಚತುರ್ದಶಿ ದಿವಸ ಅಭ್ಯಂಗ ಸ್ನಾನವನ್ನು ಮಾಡಿದರೆ, ಬೆಳಿಗ್ಗೆ ಬೇಗ ಎದ್ದು ಅಭ್ಯಂಗ ಸ್ನಾನಕ್ಕೆ ಬಹಳಷ್ಟು ಮಹತ್ವದ. ಆ ರೀತಿಯಾಗಿ ಎಣ್ಣೆಯನ್ನು ಪ್ರತಿಯೊಂದು ಮಕ್ಕಳಿಗೂ ಗಂಡನಿಗೂ ಹಚ್ಚಿ ಸ್ನಾನವನ್ನು ಮಾಡಿಸ್ಬೇಕು. ಅದರಿಂದ ಆಯುರಾರೋಗ್ಯ ಅಭಿವೃದ್ಧಿ ಆಗ್ತದೆ. ನಮ್ಮ ಏನು ಶಾಸ್ತ್ರಗಳು ಹೇಳಿದಲ್ಲ, ಸರಿಯಾದ ರೀತಿಯ ಆಚರಣೆಯನ್ನು ಮಾಡಿದಾಗ ಆ ಎಲ್ಲ ಒಂದು ಫಲಗಳು ತಾನಾಗಿಯೇ ಪ್ರಾಪ್ತಿ ಆಗ್ತದೆ. ಅಷ್ಟೇ ಅಲ್ಲ, ಸ್ನಾನವನ್ನು ಮಾಡ್ಕೊಂಡು ಬಂದು ಹೊಸ ಬಟ್ಟೆಯನ್ನು ಧರಿಸಬೇಕು. ಆ ದಿನ ಯಥಾಶಕ್ತಿಯಾಗಿ ಹೊಸ ಬಟ್ಟೆಗಳನ್ನು ಧರಿಸ್ಕೊಂಡು ಬಂದು ಮನೆ ಸುತ್ತಲೂ ದೀಪಗಳನ್ನು ಹಚ್ಚಿಡಬೇಕು. ಮನೆಯಲ್ಲಿ, ಪ್ರಾಕಾರಗಳಲ್ಲಿ, ಗೋಶಾಲೆ ಇದ್ದರೆ ಗೋಪುರಗಳಲ್ಲಿ ದೀಪವನ್ನು ಬೆಳಗಿಸಿದರೆ ಆ ಮನೆಯಲ್ಲಿ ಲಕ್ಷ್ಮಿ ಸತತವಾಗಿ ನೆಲೆಸ್ತಾಳಂತೆ. ಅದಕ್ಕಾಗಿ ಈ ನರಕ ಚತುರ್ದಶಿ ಅನ್ನೋದು ಬಹಳಷ್ಟು ಫಲವನ್ನು ತಂದುಕೊಡುವಂಥದ್ದು. ಅದಕ್ಕಾಗಿ ನರಕ ಚತುರ್ದಶಿ ಆಚರಣೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು. ಈ ರೀತಿಯಾಗಿ ನಾಳೆ ದಿವಸ ಇನ್ನೂ ಒಂದು ವಿಷಯ ಹೇಳ್ತೀನಿ. ಒಬ್ಬರಿಗೆ ಹಚ್ಚಿದ ಎಣ್ಣೆ ಅಂದರೆ ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟೇ ತಕ್ಕೊಳ್ಬೇಕು. ಒಬ್ಬರಿಗೆ ಹಚ್ಚಿದ ಎಣ್ಣೆಯನ್ನು ಮತ್ತೆ ಇನ್ನು ಅದರಲ್ಲೇ ಮತ್ತೆ ಇನ್ನೊಂಚೂರು ಹಾಕಿ ಇನ್ನೊಬ್ಬರಿಗೆ ಹಚ್ಚಬಾರ್ದು. ಆ ಎಣ್ಣೆಯನ್ನು ಸ್ವಚ್ಛವಾಗಿ ಬಟ್ಲ ತೊಳಿಬೇಕು. ಮತ್ತೆ ಸ್ವಲ್ಪ ಎಣ್ಣೆಯನ್ನು ತೆಗೆದುಕೊಂಡು ದೇವ್ರ ಮುಂದಿಟ್ಟು ಆ ಎಣ್ಣೆಯಿಂದ ಮತ್ತೊಂದು ಮಕ್ಕಳಿಗೆ ಹಚ್ಚಬೇಕು. ಈ ರೀತಿಯಾಗಿ ಅಂದರೆ ಒಬ್ಬರಿಗೆ ಹಚ್ಚಿದ ಎಣ್ಣೆಯಿಂದ ಮತ್ತೆ ಇನ್ನೊಬ್ಬರಿಗೆ ಹಚ್ಚೋದು ಸರಿಯಲ್ಲ. ಅದಕ್ಕಾಗಿ ಈ ರೀತಿಯಾಗಿ ಆಯುಷ್ವಂತನಾಗು, ಧನವಂತನಾಗು, ಧಾನ್ಯವಂತನಾಗು, ವಿದ್ಯಾವಂತನಾಗು, ಕೀರ್ತಿವಂತನಾಗು, ಈ ರೀತಿಯಾಗಿ ಮಕ್ಕಳಿಗೆ ಹೇಳ್ತಾ ತಲೆಗೆ ಎಣ್ಣೆಯನ್ನು ಹಚ್ಚಬೇಕು. ಅವಕ್ಕೆ ನಿಮ್ಮ ತಂದೆ ತಾಯಿ ಮಾಡಿದಂಥ ಆಶೀರ್ವಾದ, ಈ ಏನು ಶುಭ ಗಳಿಗೆಯಲ್ಲಿ ಆಶೀರ್ವಾದ ಏನು ಇರ್ತದಲ್ಲ ಅವು ಅವರ ಜೀವನ ಪೂರ್ತಿ ಕಾಪಾಡ್ತದಂತ. ಅದಕ್ಕಾಗಿ ಈ ರೀತಿಯಾಗಿ ಹಬ್ಬವನ್ನು ಸರಿಯಾದ ರೀತಿಯಲ್ಲಿ ಆಚರಣೆಯನ್ನು ಮಾಡಿರಿ. ಈ ರೀತಿ ಆಚರಣೆಯನ್ನು ಮಾಡಿದಾಗ ಪ್ರತಿಯೊಂದು ಫಲಗಳು ನಮಗೆ ಪ್ರಾಪ್ತಿಯಾಗ್ತದೆ. ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.